Hi guys, welcome back to my channel Soundarya YouTube channel. ಇದು ಗುರುವಾರದ ವ್ಲಾಗ್. ಪ್ರೀವಿಯಸ್ ವ್ಲಾಗ್ನಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ನಲ್ವ, ರಾಗಿ ಮತ್ತು ಅಕ್ಕಿನ ವಾಶ್ ಮಾಡಿ ಒಣಗಿಸ್ತಾ ಇದ್ದೀವಿ, ಇದನ್ನು ಮಿಷಿನ್ಗೆ ಹಾಕ್ಸ್ಕೊಂಬರ್ಬೇಕು ಅಂತ. ಅದನ್ನು ಇವತ್ತು ಮಮ್ಮಿ ಮಿಷಿನ್ಗೆ ಹಾಕ್ಸ್ಕೊಂಡು ಬಂದರು. ಬಾಕ್ಸಲ್ಲಿ ಎತ್ತಿಡ್ತಿದ್ದೀನಿ. ಇವತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ, ರೆಡಿ ಆಗು ಅಂತ ಮಮ್ಮಿ ಹೇಳಿದ್ರು. ಅದಕ್ಕೆ ಕಸ ಗುಡಿಸಿ ನೆಲ ಒರೆಸಿ ರೆಡಿ ಆಗ್ತಾ ಇದ್ದೀನಿ. ಗಾಯ್ಸ್, ಏನಾಯಿತು ಗೊತ್ತಾ? ದೇವಸ್ಥಾನಕ್ಕೆ ಹೋಗಿದ್ವಾ, ಬಟ್ ಅಲ್ಲಿ ಕ್ಲಿಪ್ಪಿಂಗ್ಸ್ ತೊಗೊಳೋದೇ ಮರೆತ್ಬಿಟ್ಟೆ. ಹೇಳಬೇಕು ಅಂದರೆ ತುಂಬ ರಶ್ ಇತ್ತು. ಅದಕ್ಕೆ ಆ ರಶಲ್ಲಿ ದೇವ್ರ ದರ್ಶನ ಆದರೆ ಸಾಕು ಅನ್ನಂಗಾಗಿತ್ತು. ಅದು ಅದಕ್ಕೆ ಆ ಒಂದು ಟೆನ್ಷನಲ್ಲಿ ವಿಡಿಯೋ ಮಾಡ್ಕೋಬೇಕು ಅನ್ನೋ ಒಂದು ಥಾಟ್ ಕೂಡ ಬರಲಿಲ್ಲ. ಹಾಗೆ ಅಲ್ಲಿ ಬಿಗ್ ಬಜಾರ್ ಇತ್ತು. ಅಲ್ಲಿ ಸ್ವಲ್ಪ ಏನೇನಿದೆ ಐಟಮ್ಸ್ ನೋಡ್ಕೊಂಡು ಹೋಗೋಣ, ಅಕಸ್ಮಾತ್ ಮನೆಗೆ ಏನಾದರೂ ಬೇಕಾಗಿರೋಂಥ ಐಟಮ್ಸ್ ಇದ್ರೆ ತಗೊಳ್ಳೋಣ ಅಂತ ಬಿಗ್ ಬಜಾರ್ಗೆ ಹೋದ್ವಿ. ಅಲ್ಲಿ ಇದು ಜರಡೆ ಬೇಕಿತ್ತು, ಅಂದರೆ ಹಿಟ್ಟು ಹಿಡಿತಾರಲ್ವ, ಜರಡೆ ಇರಲಿಲ್ಲ, ಅದನ್ನು ತಗೊಳ್ಳೋಣ ಅಂತ ಹೋದ್ವಿ.
ಗೈಸ್, ನನಗೆ ಇಷ್ಟ ಆಗಿರೋವಂಥದ್ದು ಮಮ್ಮಿ ತಂದಿದ್ದಾರೆ. ಏನದು?
ಆಶನ್ಗೆ ತುಂಬ ಇಷ್ಟ ಆದಂಥದ್ದು. ತುಂಬ ದಿನ ಆದ್ರು, ಎಷ್ಟು ದಿನ ಆಯ್ತು ಗೊತ್ತಾ ಕೇಳಿ, ಒಂದು ಹದಿನೈದು ದಿನ ಆಗೋಯ್ತು ಇದನ್ನು ಕೇಳಿ ಇವಳು.
ತಿಂಗಳಾಗ್ತಾ ಬಂತು. ಹೊಸ ತುಮಕೂರಿಗೆ ಹೋಗ್ಬೇಕಾದ್ರೆ ಕೇಳಿದ್ದು ನಾನು.
ಹೋದ ತುಮಕೂರ್ಗೆ ಹೋಗ್ಬೇಕಾದ್ರೆ ಅಮ್ಮ ಇದು ಕೊಡಿಸು ಅಂದ್ಲು. ಓ ತುಮಕೂರ್ಗೆ ಹೋದಾಗ ಮರ್ತೋಯ್ತು.
ಬಸ್ ಸ್ಟ್ಯಾಂಡೇ ಇರಲಿಲ್ಲ ಗಾಯ್ಸ್. ಬಸ್ ಸ್ಟ್ಯಾಂಡ್ ಹೊಸ ಬಸ್ ಸ್ಟ್ಯಾಂಡ್ ಮಾಡಿದ್ರು.
ಆ ಒಂದು ಗಳ ಆ ಒಂದು ಇದರೊಳಗೆ ಗಮನದಲ್ಲಿ ನಾವು ಇದನ್ನ ಕೊಡ್ಸೋದು ಮರ್ತೆ. ಮತ್ತು ಅಂಗಡಿನೇ ಇರಲಿಲ್ಲ, ನೆನಪು ಬರಲಿಲ್ಲ.
ಅದೇ ಬಸ್ ಸ್ಟ್ಯಾಂಡಲ್ಲೇ ಇದ್ದಿದ್ದು, ಹಳೆ ಬಸ್ ಸ್ಟ್ಯಾಂಡಲ್ಲಿ.
ಹಳೆ ಬಸ್ ಸ್ಟ್ಯಾಂಡಲ್ಲಿತ್ತು. ಈಗ ನೀವು ಹೊಸ ಬಸ್ ಸ್ಟ್ಯಾಂಡು ಅಲ್ಟ್ರೇಷನ್ ಮಾಡಿದ್ರಲ್ಲ, ಅಲ್ಲಿ ನಮ್ಗೆ ಜ್ಞಾಪಕನೇ ಬರಲಿಲ್ಲ.
ಹ್ಞೂ
ಎರಡು ಸಲ ಹೋದಾಗ ಕೊಡಿಸಿದ. ಅದಕ್ಕೆ ಇವತ್ತು ನೆನಪು ಮಾಡ್ಕೊಂಡು ತಗೊಂಬಂದು ತಿಂಗಳಾಯ್ತು ಇವಳು ಕೇಳಿ. ಒಟ್ಟು ನೆನಪು ಬಂದರೆ ಅಂದರೆ ತಂದು ಕೊಡ್ತೀನಿ.
ಎಷ್ಟು ರೂಪಾಯಿ ಇದು? ಐವತ್ತು ರೂಪಾಯಿನೋ ಅಂತಿದ್ದೆ.
ಅದು ಟಿನ್ ಅಂತ ಬರ್ತದೆ, ಅರವತ್ತು ರೂಪಾಯಿ, ಸಿಕ್ಸ್ಟಿ ರುಪೀಸ್ ಟಿನ್ನು ಇದು ಫ್ರೆಂಡ್ಸ್. ಇದು plastic bottle twenty five rupees ಇದು. ಎಲ್ಲೂ ಸಿಗಲ್ಲ ಇದು, ಒಂದು ಅಂಗಡಿಲಿ ಮಾತ್ರ ಸಿಗುತ್ತೆ.
ಯಾವ ಅಂಗಡಿ ತಂದೆ?
ಹಾಂ, ಇಲ್ಲ ಡೈರಿಯಲ್ಲಿ ನಾನು ಹಾಲು ತೊಗೊಂಬರ್ತೀನಲ್ಲ ಅಲ್ಲಿ. ಅಷ್ಟು ಫೇವ್ರೇಟ್. ಸ್ವಲ್ಪ ಕೋಲ್ಡ್ ಇಟ್ಬಿಡ್ತೀನಿ, ಬೇಗ ಆಗುತ್ತೆ.
ಕೋಲ್ಡ್ ಇಲ್ವಾ?
ಐತೆ.
ಕೋಲ್ಡ್ ಇದೆ, ಚೆನ್ನಾಗಿ ಗಾಯ್ಸ್ ಕುಡಿಯೋದು.
ಇದು ನನ್ನ ಫೇವ್ರೇಟ್. ಬಟ್ ಆದರೆ ಇದು ಒಂದು ದಿನದಲ್ಲಿ ಖಾಲಿ ಆಗಿಬಿಡುತ್ತೆ, ಅದು ಬೇಜಾರು. ಅದೇ ಆರೋಗ್ಯ ಅಲ್ಲಾಗಿದ್ದಿದ್ರೆ ಎರಡು ದಿನ ಯೂಸ್ ಮಾಡ್ಬೋದಾಗಿತ್ತು, ಎರಡು ದಿನ ಬರುತ್ತೆ. ಇದು ಮೇಲೆ ಕೆನೆ ಕಟ್ಬಿಡುತ್ತಲ್ಲ, ಅಲ್ಲೇ ಹೋಗ್ಬಿಡುತ್ತೆ ಅದ್ರ ಅಂಶ ಎಲ್ಲ. ಮತ್ತು ಕೆಳಗಡೆ ಸ್ವಲ್ಪ ನೀರಿನಂತ ಹಾಲು ಇರುತ್ತೆ, ಅದು ಟೀ ಮಾಡಿದರೆ ಒಂದು ಸಲ ಎರಡು ಸಲ ಅಷ್ಟೇ ಖಾಲಿ. ಇದು ದಿನಕ್ಕೆ ಒಂದು ಹಾಲು ಬೇಕಷ್ಟೇ, ಒಂದು ಪ್ಯಾಕೆಟ್ ಬೇಕು, ಹಂಗಾರೆ ನಮಗೆ ವರ್ತ್ ಆಗುತ್ತೆ ಯೂಸ್ ಮಾಡೋಕ್ಕೆ.
ಹ್ಞೂ ಅದು ಚೆನ್ನಾಗಿರುತ್ತೆ. ಕಾಫಿ ಟೀ ಮಾಡ್ಕೊಂಡು ಕುಡಿದ್ರೆ ಹಾಲಿನಲ್ಲಿ ಚೆನ್ನಾಗಿರುತ್ತೆ. ಮತ್ತು ಮೊಸರು, ಬೆಣ್ಣೆ, ತುಪ್ಪ ಅವೆಲ್ಲ ಚೆನ್ನಾಗಿ ಮಾಡ್ಬೋದು. ತುಪ್ಪ ಯಾವಾಗ ಮಾಡ್ತೀರಾ? ಅದು ಸ್ಟೋರ್ ಮಾಡಿದ್ದೀರಲ್ಲ, ಯಾವಾಗ?
ಮಾಡ್ಬೇಕು, ಮಾಡ್ತೀನಿ, ನೋಡ್ಕೊಂಡು ಟೈಮ್ ನೋಡ್ಕೊಂಡು ಮಾಡಬೇಕು.
ಹ್ಞೂ ಎಷ್ಟೊಂದು ಬಾಕ್ಸ್ ಫುಲ್ ಆಯಿತಾ?
ಈಗ ಫುಲ್ಲಾಗಿದೆ ಇದು. ಇದು ಮತ್ತು ಇದು ಇದು ಎಲ್ಲ ಅದೇ ಬೆಣ್ಣೆ ತೆಗ್ದಿರೋಂಥದ್ದು. ಇದು ಬೆಣ್ಣೆ ತೆಗ್ದಿರೋದು ಶುಭಮ್ ಹಾಲಿಂದ. ಇದು ಕೂಡ ಇದು ಕೂಡ ನಾನು ಮಾಡಿಲ್ಲ, ಮಾಡಿದಾಗ ಶೇರ್ ಮಾಡ್ತೀನಿ.
ಸ್ವಲ್ಪ ಕೋಲ್ಡಿಗೆ ಇಟ್ಬಿಟ್ಟು ಕುಡಿತೀನಿ ಗಾಯ್ಸ್. ಕೋಲ್ಡ್ ಕುಡಿದ್ರೆ ಚೆನ್ನಾಗದು. ಬಿಸಿಲು ಬೇರೆ ಇದೆಯಾ ಇವತ್ತು? ಜಾಸ್ತಿ ಬಿಸಿಲು ಇದೆಯಲ್ಲ, ಮಳೆನೇ ಬಂದಿಲ್ಲ.
ಹ್ಞೂ
ಎಷ್ಟು ಒಂದು ವಾರ ಆಗ್ತಾ ಬಂತು.
ಹ್ಞೂ
ಮಳೆ ಬಂದರೆ ಕಂಟಿನ್ಯೂಸ್ಲಿ ಮಳೆ ಬರುತ್ತೆ, ಬಿಟ್ಟರೆ ಬಿಸಿಲೇ ಇರುತ್ತೆ ಯಾವಾಗಲೂ.
ಹ್ಞೂ ಹ್ಞೂ
ಎಂಥ ಬಿಸಿಲು ಅಂದರೆ ಅಪ್ಪ.
ಇವಾಗ ಬಿಸಿಲು ಸ್ಟಾರ್ಟು, ಮಳೆ ಅನ್ನೋದೇ ಇಲ್ಲ. ಎಲ್ಲ ಉರಿ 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 ಬಿಸಿಲು ತಾಪ.
ಹ್ಞೂ
ಚಳಿ ಅಂದರೆ ಈ ಮನೆ ಬಂದಾಗಷ್ಟು ನಾನು ಯಾಕನ ಬಂದೋ ಏನೋ ಅನ್ಸ್ಬಿಡ್ತು. ಯಾಕೋ ತಾ ಅಷ್ಟು ಚಳಿ, ಅಷ್ಟು ಕೋಲ್ಡು, ಜ್ವರನೇ ಬಂದ್ಬಿಟ್ಟಿತ್ತು ನನಗೆ. ಈಗ ಎಷ್ಟು ಒಂದು ವಾರ ಆದರೂ ಮಾತ್ರ ನುಂಗ್ತಾ ಇದ್ದೀನಿ.
ಕಾಲು ಕೆಳಗೆ ಇಡೋಕ್ಕಾಗ್ತಿರಲ್ಲ ಮಮ್ಮಿಗೆ, ಫುಲ್ಲು ಶಿವರ್.
ನಂಗಂತೂ ತಣ್ಣೀರಿಗೆ ಮುಟ್ಟಕ್ಕಾಗ್ತಿಲ್ಲ, ಕಾಲಿನ ಕೆಳಗೆ ಇಡೋಕ್ಕಾಗ್ತಿಲ್ಲ, ಅಷ್ಟು ಚಳಿ ಚಳಿ ಆಗ್ತೈತಿ. ಯಾಕಾದ್ರೂ ಬಂದ ದೇವ್ರೆ, ಎಲ್ಲ ಬಿಟ್ಟು ನೋಡಪ್ಪ, ಒಂದಿನ ಎಲ್ಲ ಎರಡು ದಿನ ಟ್ರಾವೆಲ್ ಎಲ್ಲ ಏನೆಲ್ಲ ಏನು ಅನಿವಾರ್ಯ ಒಂದಿನ ಸ್ಟೇ ಆಗಿದ್ದೀವಿ ಅನ್ನೋದು ನಾವು ಇರೋಂಥದ್ದು ನಮ್ಮ ನಮಗೆ ಸರಿ ಬಂತು ಅಂದರೆ ವರ್ಷಾನುಗಟ್ಲೆನೂ ಇರ್ಬೋದಾಗುತ್ತೆ.
ಹ್ಞೂ
ಈ ಮಿನಿಮಮ್ ಒಂದು ಅಲ್ಲ ಹೇಳಿದ್ದು ಮಾತಿನ ಪ್ರಕಾಶ, ನಮ್ಗೆ ಇಷ್ಟ ಆಯಿತು ಅಂತಂದರೆ, ಅಡ್ಜಸ್ಟ್ ಆಯಿತು ಅಂದರೆ ಒಂದು ವರ್ಷ, ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷನೂ ಇರ್ಬೋದಲ್ವ ಹೇಳಿದ್ದು. ಹಾಂ, ಬಟ್ ಆದರೆ ಇಂಥ ಜಾಗದಲ್ಲಿ ನಾನು ಬಂದ್ಬಿಟ್ಟು ಸಾಮಾನೆಲ್ಲ ಮೇಲೆ ಹಾಕೊಳ್ಳೋದು ಎಷ್ಟು ಫೀಲ್ ಆಗಿತ್ತು ಗೊತ್ತಾ? ಚಪ್ಪಲಿ ಎಲ್ಲ ಹಾಕೊಂಡು ಓಡಾಡ್ಬೇಕು ಅನ್ನೋ ಸ್ಕೆಚ್ ಹಾಕೊಂಡಿದ್ದೆ.
ಮನೇಲಿ ಹಾಕೊಂಡು
ಆಮೇಲೆ ಇದಕ್ಕಿದ್ದಾಗ ಒಂದು ತಿಂಗಳಾದ್ಮೇಲೆ ಹಂಗೆ ಕರ್ಗೋಗ್ಬಿಡ್ತು. ಇವಾಗ ಅಲ್ಲೇ ಬಿಸಿಲು ಸ್ಟಾರ್ಟ್ ಆಗ್ಬಿಟ್ಟಿದೆ. ಅಲ್ಲೇ ಶೆಕೆ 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 ಶೆಕೆ.
ಒಂದೇ ತಂದಿದ್ಯಾ, ಅಷ್ಟು ನಾನೇ ಕುಡಿತೀನಿ, ನಿನಗೆ ಕೊಡಲ್ಲ.
ಬೇಡ, ನೀವೇ ಕುಡಿ. ನಂಗೆ ಕಾಫಿನ ಟೀನ ಮಾಡ್ಕೊಡಿ.
ಕಾಫಿ.
ಆಶನ ಒಂದು ಡ್ರೆಸ್ ನೋಡಿ ಹೇಗಿದೆ. ಇದು ನಾನು ಹೊಲ್ದಿರೋಂಥದ್ದು ಡ್ರೆಸ್. ಆಶಂದು ಈ ಟಾಪು ನಾನು ಹೊಲ್ದಿರೋಂಥದ್ದು, ಮೇಲಿಂದ ಟಾಪು ನಾನು ಹೊಲ್ದಿರೋಂಥದ್ದು. ಇದು ವೈಟ್ ಕ್ಲಾತ್ ಏನಿದೆ ಅದು ನಾನು ತುಮಕೂರಲ್ಲಿ ಮುನ್ನೂರು ರೂಪಾಯಿ ತ್ರೀ ಹಂಡ್ರೆಡ್ ಕೊಟ್ಟು ಕೊಡಿಸಿದಂಥದ್ದು ಮೂರು ವರ್ಷದ ಬ್ಯಾಕು. ಮೇಲಿರೋದು ನಾ ನಾನು ಹೊಲ್ದಿರೋದು. ನೋಡಿ ಹೇಗಿದೆ ಹೇಳಿ. ಸೌಂದರ್ಯ ಮಮ್ಮಿ ಹೊಲ್ದಿರೋ ಸ್ಟಿಚ್ ಮಾಡಿರೋದು ಇದು ಎಷ್ಟು ಹೇಗಿದೆ ನೋಡಿ. ಚೆನ್ನಾಗಿ ಹೊಲ್ದಿದ್ದೀನಲ್ಲ, ಚೆನ್ನಾಗಿ ಹೊಲ್ದಿದ್ದೀನಲ್ಲ? ಕಮೆಂಟ್ ಮಾಡಿ ಅವಳದು ಟಾಪ್ ನಾನು ಹೊಲ್ದಿರೋದು ಹೇಗೆ ಹೊಲ್ದಿದ್ದೀನಿ ಅಂತ.
ಟೀ ಮಾಡಿಕೊಡು ಅಂದರು, ಅದಕ್ಕೆ ಟೀ ಮಾಡಿಕೊಡ್ತಾ ಇದ್ದೀನಿ. ಮಮ್ಮಿ ನನಗೆ ಇಷ್ಟವಾದಂಥ ಬಾದಾಮಿ ಹಾಲು ತಂದುಕೊಟ್ರು. ಅದು ಒಂದು ತಿಂಗಳಾಯಿತು ಗೈಸ್ ಕೇಳಿ, ಇವಾಗ ತಂದುಕೊಟ್ರು. ಹೇಳ್ಬೇಕಂದ್ರೆ ಮುಂಚೆನೇ ಕೊಡಿಸ್ತಿದ್ರು, ಬಟ್ ಅದು ತುಮಕೂರು ಬಸ್ ಸ್ಟ್ಯಾಂಡಲ್ಲಿ ಸಿಗ್ತಿದ್ದು. ಅದು ಹಳೆ ಬಸ್ ಸ್ಟ್ಯಾಂಡಲ್ಲಿ ಸಿಗ್ತಿತ್ತು, ಅಲ್ಲೊಂದು ಅಂಗಡಿ ಇತ್ತು, ಅವ್ರು ಮಾರ್ತಾ. ಬಟ್ ನಾವು ಹೋದ ಸರ್ತಿ ತುಮಕೂರಿಗೆ ಹೋದಾಗ ಹಳೆ ಬಸ್ ಸ್ಟ್ಯಾಂಡೆಲ್ಲ ತೆಗೆದ್ಬಿಟ್ಟು ಹೊಸ ಬಸ್ ಸ್ಟ್ಯಾಂಡಿಗೆ ಶಿಫ್ಟ್ ಮಾಡಿಬಿಟ್ಟಿದ್ರು. ಹಳೆ ಬಸ್ ಸ್ಟ್ಯಾಂಡ್ ಫುಲ್ ಖಾಲಿ ಖಾಲಿ, ಇನ್ನೆಲ್ಲಿ ಅಂಗಡಿನೂ ಇಲ್ಲ. ಅದಕ್ಕೆ ಕೊಡ್ಸೋಕ್ಕೂ ಮಮ್ಮಿಗೆ ಆಗಲಿಲ್ಲ. ಅದಕ್ಕೆ ಇವತ್ತು ತಂದುಕೊಟ್ರು ಸರ್ಪ್ರೈಸಾಗಿ. ನಿಜಾನೇ ಗೊತ್ತೇ ಇರಲಿಲ್ಲ ಮಮ್ಮಿ ತಂದುಕೊಡ್ತಾರೆ ಇವತ್ತು ಬಾದಾಮಿ ಹಾಲು ಅಂತ. ಒಟ್ಟು ತಂದುಕೊಟ್ಟು ಚೆನ್ನಾಗಿತ್ತು, ಕುಡ್ದೆ. ಇವತ್ತು ಸಂಜೆ ಊಟ ಏನು ಅಂದರೆ ಅಕ್ಕಿ ರೊಟ್ಟಿ ಮತ್ತು ಚಟ್ನಿ. ಓಕೆ ಗಾಯ್ಸ್, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದರೆ don't forget to like, share, comment and subscribe to my channel.